ಕನಸಿನ ಕುಟುಂಬದವರೇ, ಈಗ ಒಂದು ಏನು ಕಾರ್ಯಕ್ರಮ ಇದೆ ನಾಳೆ ರಾಮ ಜ ಜನ್ಮಭೂಮಿ ಉದ್ಘಾಟನೆದು. ಅದು ಮುಗಿಸ್ಕೊಂಡು ಹಂಗೆ ನಮ್ಮ ಶಾಮನೂರ್ ಹತ್ರ ಅಲ್ಲೂ ರಾಮ ಮಂದಿರ ಇದೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಸೆಲೆಬ್ರೇಷನ್ ಚೆನ್ನಾಗಿರುತ್ತೆ. ಮಾಡೋಣ ಅಂತ ಹಂಗೆ ಹೋಗ್ತಾ ಇದ್ವಿ ಟೂ ವೀಲರಲ್ಲಿ ಬೈಪಾಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಸನ್ಸೆಟ್. ನೋಡಿ ಎಲ್ಲ ಗಾಡಿ ಹಂಗೆ ಇರ್ತಿದೆ, ಲೈಟ್ಸ್ ಎಲ್ಲ ನೋಡಿ. ಜೈ ಶ್ರೀರಾಮ್. ನಮಸ್ಕಾರ, ನಮಸ್ ನಮಸ್ಕಾರ ನಮಸ್ಕಾರ ನಮ್ಮ ಕನಸಿನ ಕುಟುಂಬದವರೇ. ನೋಡಿ ನಮ್ಮ ದಾವಣಗೆರೆಯಲ್ಲಿ ಶಾಮನೂರಲ್ಲಿ ಶ್ರೀರಾಮ ಮಂದಿರ ಶಾಮನೂರು, ಇಲ್ಲಿ ಶಾಮನೂರು ಇದೆ. ನಾಳೆ ಏನು ಐನೂರು ವರ್ಷದ ಹಳೆಯ ಕನಸೇನಿದೆ, ಏನು ನಾಳೆ ನನ್ಸಾಗ್ತಿದೆ ನಮ್ದೆಲ್ಲ. ಈ ರಾಮ ಮಂದಿರದಲ್ಲಿ ನಾಳೆಯ ಕಾರ್ಯಕ್ರಮ ಹೇಗೆಲ್ಲ ನಡೀತಿದೆ ಅಂತ ತಿಳಿಸಿಕೊಡ್ತಾರೆ. ಅದೇ ರೀತಿಯಾಗಿ ನೋಡಿ ನೋಡಿ ಎಲ್ಲ ಫ್ಲಕ್ಸ್ ಬ್ಯಾನರ್ಸ್ ನೋಡಿ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಲೈಟಿಂಗ್ಸ್ ಎಲ್ಲ ಇದೆ. ನಾವು ಕೈ ಮುಗಿನ ಜೈ ಶ್ರೀರಾಮ್. ನೋಡಿ ರಾಮ ಲಕ್ಷ್ಮಣ ಸೀತೆ ಎಲ್ಲರೂ ಒಂದೇ ಹತ್ರ ಇರೋಂಥ ಇದು. ಒಂದ್ ಸ್ವಲ್ಪ ಬರ್ರಿ ಬರ್ರಿ ಸರ್. ನಾಳೆ ಏನು ರಾಮ ಜನ್ಮಭೂಮಿ ನೆನಪು ಇದೆಯಲ್ಲ, ನಾಳೆ ನೀವೆಲ್ಲ ಏನ ಕಾರ್ಯಕ್ರಮ ನೀವು ಇಲ್ಲಿ ಹಮ್ಮಿಕೊಂತಿದ್ದೀರಾ?
ಇಲ್ಲ, ಪೂಜೆ ಬೆಳಿಗ್ಗೆ, ರಾತ್ರಿ ರಾತ್ರಿ ಭಜನೆ ಇದೆ.
ಹಾಂ, ಇವತ್ತು ರಾತ್ರಿಯಿಂದಾನೆ.
ಹಾಂ, ಇವತ್ತು ರಾತ್ರಿ ಭಜನೆ, ನಾಳೆ ಅಭಿಷೇಕ ಮಾಡಿಸಿ ಬೆಳಗ್ಗೆ ಆಮೇಲೆ ಅನ್ನ ಪ್ರಸಾದ, ಆಮೇಲೆ ಬೆಳಗ್ಗೆ ತಿಂಡಿ ಎಲ್ಲ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಬೆಳಗ್ಗೆ ಎಷ್ಟು ಗಂಟೆಗೆ ಇದೆ ಸರ್ ಅಭಿಷೇಕ?
ಬೆಳಗ್ಗೆ ಒಂದು ಏಳುವರೆಗೆ.
ಏಳುವರೆಗೆ ಅಭಿಷೇಕ. ನೋಡಿ ನಮ್ಮ ಸ್ನೇಹಿತರೆ, ಇಲ್ಲಿರುವ ಪೂಜಾರರು ತಿಳಿಸ್ಕೊಡ್ತಿದ್ದಂಗೆ ನಾಳೆ ಬೆಳಗ್ಗೆ ಏಳುವರೆಗೆ ಶ್ರೀರಾಮನ ಅಭಿಷೇಕ ಇದೆ. ಹಾಗೆ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಸಾಧ್ಯವಾದಷ್ಟು ಎಲ್ಲರೂ ಬನ್ನಿರಿ, ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ಹ್ಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿ ಇವರೆಲ್ಲ ನಮ್ಮ ಹಳೆ ಕಾಲದ ಯಜಮಾನರು ಇವರೆಲ್ಲ. ಇವ್ರಿಗೂ ಒಂದು ಕನಸಾಗಿತ್ತು ರಾಮ ಜನ್ಮಭೂಮಿ, ರಾಮ ಜನ್ಮಭೂಮಿ ಮೇಲೆ ರಾಮನ ದೇವಸ್ಥಾನ ಆಗ್ಬೇಕು. ಹೌದ್ರಾ?
ಹೌದೌದು, ನಿಜ.
ಈ ಇಷ್ಟೀಗ ನಾವು ಐನೂರು ವರ್ಷದ ಏನ್ ನಮ್ಮ ಕನಸಿದೆಯಲ್ಲ, ಅದು ಇವ್ರು ನಾಳೆ ನನ್ಸಾಗ್ತಿದೆ, ನಾಳೆ ನಮ್ಮೆಲ್ಲರ ಕಣ್ಮುಂದೆ.
ನನಸಾಗ್ತದೆ.
ಇದ್ರ ಇದಕ್ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಯಜಮಾನ್ರೆ?
ನಮ್ಮ ಯೋಗಿ ಆದಿತ್ಯನಾಥ್ಗೂ ಮತ್ತು ಪ್ರಧಾನಿ ಮೋದಿಯವರಿಗೂ ಸಹ ನಾವು ಈ ದೇಶದ ಜನತೆ ಪರವಾಗಿ ವಂದನಾರ್ಪಣೆ ಅರ್ಪಿಸ್ತಾ ಇದ್ದೇವೆ.
ಈಗ ಏನ್ ಅನ್ಸುತ್ತೆ ನಾಳೆ ಬೆಳಗ್ಗೆ?
ನಾಳೆ ಇಡೀ ನಮ್ಮ ಭಾರತ ದೇಶದ ಐನೂರು ವರ್ಷದ ಕನಸು ನನಸಾಗುವಂಥ ಸನ್ನಿವೇಶದಲ್ಲಿ ನಾವೆಲ್ಲರೂ ಬಹಳ ಖುಷಿಯಿಂದ ಅವ್ರನ್ನ ಅಭಿನಂದಿಸ್ತಾ ಇದ್ದೀವಿ.
ಹಾ, ರಾಮ ಬ- ಇದನ್ನ ಪ್ರತಿಷ್ಠಾ ಅಭಿನಂದಿಸ್ತಾ ಇದ್ದಾರೆ ಇಲ್ಲಿ.
ಹೌದು ಹೌದು.
ಇಲ್ಲಿ ನಾವೊಂದು ಈಗ ಒಂದು ಫ್ಲೆಕ್ಸ್ ನೋಡಿದ್ವಿ, ಸಾವಿರದ ಒಂಬೈನೂರ ತೊಂಬತ್ತು ಅಕ್ಟೋಬರ್ ಆರಲ್ಲಿ ಇಲ್ಲೇನೋ ಪೂಜೆದ್ ಇದು ಬಂದಾಗ ಎಷ್ಟೋ ಜನ ಅಲ್ಲಿ ಹುತಾತ್ಮರಾಗಿದ್ದಾರೆ.
ಹ್ಮ್.
ಅದ್ರ ಬಗ್ಗೆ ನೀವು ತಿಳಿಸ್ಕೊಡ್ತೀರಾ ಸ್ವಲ್ಪ?
ಇಲ್ಲಿ ದಾವಣಗೆರೆಯಲ್ಲಿ ಸುಮಾರು ಕಾರ್ಯಕರ್ತರು ಪ್ರಾಣ ಇದು ಮಾಡಿದ್ರು. ಪೊಲೀಸರ ಇದಕ್ಕೆ ಎದೆ ಒಡ್ಡಿ ಆ ಟೈಮ್ನಾಗ ಗುಂಡು ಹೊಡಿಸ್ಕೊಂಡು ಎಷ್ಟೋ ಜನ ಇದಾದ್ರು.
ಅವತ್ತಿನ ದಿವಸ ಏನಾತಂತ ಚೂರು ಏನಾದ್ರು ನೆನಪಿದ್ರೆ ಹೇಳ್ತೀರಾ?
ಅದೇ ಗ- ಗಲಭೆ ಆಯ್ತು. ಗಲಭೆ ಆದ ತಕ್ಷಣ ಪೊಲೀಸರು ಏಕಾದಮ ಇದು ಮಾಡಕ್ಕೆ ಎಲ್ಲರೂ ಮನೆಯೊಳಗೆ ಇರ್ಬೇಕು, ಯಾರು ಹೊರ ಬರಂಗಿಲ್ಲ ಅಂತ ಹೇಳಿ ನಮಗೆಲ್ಲ ಕರ್ಫ್ಯೂ ಥರ ಹಾಕಿ ನಮ್ಮನ್ನೆಲ್ಲ ನಾವು ಗೃಹ ಬಂಧನದಾಗ ಇಟ್ಟಂಗೆ ಆಗಿತ್ತು.
ಕರ್ಫ್ಯೂ ತರ ಹಾಕಿದ್ರು. ಹ್ಮ್ ನೀವು ಆ ಟೈಮಲ್ಲಿ ನೀವು ಇಲ್ಲಿದ್ರಿ.
ಹೌದು ಹೌದು.
ಓಕೆ. ಈಗ ಅದೆಲ್ಲ ಅವರೆಲ್ಲ ಪ್ರಾಣ ಬಲಿದಾನ ಮಾಡ್ದಲ್ಲ, ಯಾವ ತರ ಅವ್ರೇನು ಇದಕ್ಕಾಗಿ ತೀರ್ಕೊಂಡ್ರ ಏನು ಗುಂಡೇಟಿಗೆ ತೀರ್ಕೊಂಡ್ರು?
ಇಲ್ಲ, ರಾಮ ಜ್ಯೋತಿ ಬಂದಿತ್ತು. ರಾಮ ಜ- ಅದಕ್ಕೋಸ್ಕರ ಇನ್ವೈಟ್ ಮಾಡಿ ಅದನ್ನ ಮ- ಮೆರವಣಿಗೆ ಮಾಡೋ ಒಂದು ದಾವಣಗೆರೆಯಲ್ಲಿ ಸಮಯದಲ್ಲಿ ಈಗ ಏಕಾಏಕಿ ಪೊಲೀಸ್ನವರು ಕೆಲವ್ರನ್ನ ಏ ಮಾಡಬೇಡ್ರಿ ಹಾಗೆ ಹೀಗೆ ಅಂತಂದೇಳಿ ಕೆಲವು ಇದು ಮಾಡಕ್ಕೆ ಅವಾಗ ಅವರು ಕಾರ್ಯಕರ್ತರು ಪೊಲೀಸರ ಜೊತೆಗೆ ಎದೆ ಒಡ್ಡಿ ಅವತ್ತಿನವರೆಗೆ ತಮ್ಮ ಜೀವನ ಇದನ್ನ ಮಾಡಿದ್ರು.
ಹಾ. ಸಮಯದಲ್ಲಿ ಹಾ
ಅವತ್ತು ಮಾಡಿ
ಮುಣುಪಾಗಿಬಿಟ್ರು, ಅವ್ರ ಜೀವನ ತ್ಯಾಗ ಮಾಡ್ಬಿಟ್ರು ರಾಮನಾಮ ಇದ್ರ ಜ್ಯೋತಿಗೆ ಇದಕ್ಕೋಸ್ಕರ.
ಜ್ಯೋತಿ ಹೌದು. ಅವತ್ತು ಇದಾದ ತಕ್ಷಣನೇ ಕರ್ಫ್ಯೂ ತರ ಮಾಡಿ
Next.
ಹಾ ಹಾ
ಎಲ್ಲ ಗ- ನಾಗರಿಕರು ಮನೆಯಾಗ ಸೇರೋ ಇದು ಮಾಡ್ಬೇಕು ಅಂತ ಹೇಳಿ ಎಲ್ಲ ಪೊಲೀಸ್ ಇದು ಮಾಡಿ ಆ ಮೆರವಣಿಗೆನ ಮೊಟಕುಗೊಳಿಸಿ ನಾವು ನಾಳೆ ರಾಮ ಜ್ಯೋತಿ ರಾಮ ಆ, ಮೂರ್ತಿ ಸ್ಥಾಪನೆ ಆದ ತಕ್ಷಣ ಇಲ್ಲಿ ಪೂಜೆ ಮಾಡಿ ಇಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸುತ್ತೇವೆ.
ಮಧ್ಯಾಹ್ನ ಎಷ್ಟು ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದಾರಾ?
ಮಧ್ಯಾಹ್ನದಿಂದ ಸಂಜೆ ಏಳು ಗಂಟೆವರೆಗೂ ಅನ್ನ ಸಂತರ್ಪಣೆ ಏರ್ಪಾಡು ಮಾಡಿರ್ತೇವೆ.
ಹಾ. ನೋಡಿದ್ರಲ್ಲ ನಮ್ಮ ಕನಸಿನ ಕುಟುಂಬದವರೇ, ಏನ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಕ್ಟೋಬರ್ ಆರಲ್ಲಿ ಇಲ್ಲಿ ರಾಮಜ್ಯೋತಿ ಬಂದಾಗ ಏನ್ ಎಷ್ಟೋ ಜನ ಗುಂಡಿನ ದಾಳಿಗೆ ಹುತಾತ್ಮರಾಗಿದ್ರು. ಅವ್ರದ್ದೆಲ್ಲ ಅವ್ರೆಲ್ಲ ಇವತ್ತು ನೆನಪಿನ ಏನ್ ಅವರೆಲ್ಲ ಅವ್ರೇನ್ ಪ್ರಾಣ ತ್ಯಾಗ ಮಾಡಿದ್ರಲ್ಲ, ಅವ್ರ ಕನಸು ನಾಳೆ ನನ್ಸಾಗ್ತಿದೆ. ಹಂಗಾಗಿ ಅವರ ನೆನಪಿಗೋಸ್ಕರ ಇಲ್ಲೊಂದ್ ದೊಡ್ಡ ಫ್ಲೆಕ್ಸ್ ಮಾಡ್ಸಿದಾರೆ. ಅದನ್ನ ನಾವು ನಿಮ್ಗೆ ತೋರಿಸ್ತೇವಿ, ತೋರಿಸ್ತೇವಿ. ನಾಳೆದೇನ್ ಕಾರ್ಯಕ್ರಮ ಇದೆ ಎಲ್ಲ ಹೇಳಿದಾರೆ. ಬರ್ರಿ ನಮ್ ಕನಸಿನ ಕುಟುಂಬದವ್ರು ನೀವು ಬರ್ರಿ. ಶಾಮನೂರ್ ಏನ್ ದೂರ ಇಲ್ಲ ದಾವಣಗೆರೆಯಿಂದ. ಪ್ರತಿ ವರ್ಷ ಆಂಜನೇಯ ದೇವಸ್ಥಾನಕ್ಕೆ ಬಂದೇ ಬರ್ತೀರಾ. ಇಲ್ಲಿ ಬರ್ರಿ. ರಾಮ ಇದು ನಮ್ ದಾವಣಗೆರೆಯಲ್ಲಿ ಒಂದ್ ಎರಡ್ ಮೂರ್ ರಾಮ ಮಂದಿರ ಇದೆ. ಹೈಸ್ಕೂಲ್ ಫೀಲ್ಡ್ ಹತ್ರ ರಾಮ ಮಂದಿರ ಇದೆ, ಬಿಟ್ರೆ ದಾವ ಶಾಮನೂರಲ್ಲಿ. ಬರ್ರಿ, ಎಲ್ಲರೂ ಸಹಕರಿಸ್ರಿ. ಈ ಏನ್ ನಮ್ಮ ರಾಮ ಅಲ್ಲೆಲ್ಲ ನಾವು ಪ್ರಾಣ ಪ್ರತಿಷ್ಠಾಪನೆ ಆಗ್ತಿದೆ ನಾಳೆ. ಎಲ್ಲರೇನ್ರ ಅಯೋಧ್ಯೆಯಲ್ಲಿ ರಾಮೋತ್ಸವ ಇರ್ಬೋದು, ಅದು ನಮ್ಮ ದಾವಣಗೆರೆಯಲ್ಲಿ ಸಂಭ್ರಮೋತ್ಸವ ಆಗ್ತಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲ ನಿಮ್ಮ ಅಭಿಮಾನ ಭಕ್ತಿಯನ್ನ ಎಲ್ಲರೂ ತೋರಿಸಿ ಸಮರ್ಪಿಸಿ ಶ್ರೀ ರಾಮ ಶ್ರೀ ರಾಮನ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಮಂದಿರ ಫೋಟೋ ಎಲ್ಲ
ಬೆಳಿಗ್ಗೆ ಏಳು ಗಂಟೆಯಿಂದ
ಹ್ಮ್.
ದವಳೆ ಸರಿ, ನಾವು
ಬೆಳಗ್ಗೆ ಪಂಚಾಮೃತ ಏಳು ಗಂಟೆ.
ಜೈ ಶ್ರೀರಾಮ್.
ಅಣ್ಣ, ನಿಮ್ಮ ಹೆಸರು?
ಲಿಂಗರಾಜ್.
ನಿಮ್ಮ ಹೆಸರಣ್ಣ? ಮುರುಗೇಶ್. ಲಿಂಗರಾಜಣ್ಣ, ರುದ್ರೇಶ್ ಅಣ್ಣವರು, ಸಿದ್ದೇಶ್ ಅಣ್ಣವರು. ಏನ್ ನಾಳೆ ನಮ್ಮ ಐನೂರು ವರ್ಷದ ಕನಸು ನನಸಾಗ್ತಿದೆ. ಎಲ್ಲಾರು ನಾಳೆ ನಮ್ಮ ಕಣ್ಮುಂದೆ ಇದೆ ಅದು. ಆ, ಈ ಈ ಸಮಯದಲ್ಲಿ ನೀವು ನಾಳೆ ಈ ರಾಮ ಮಂದಿರದಲ್ಲಿ ಏನೇನ್ ಕಾರ್ಯಕ್ರಮನ ಇಟ್ಕೊಂಡಿದ್ದೀರಾ?
ಬೆಳಗ್ಗೆ ನಾಲ್ಕು ಗಂಟೆಗೆ ಅಭಿಷೇಕ ಇದೆ. ಏಳು ಗಂಟೆಗೆ ಅಭಿಷೇಕ, ಇದು ಪಂಚಾಮೃತ ಅಭಿಷೇಕ ಮಾಡ್ತಾ ಇದ್ದೀವಿ. ಅಭಿಷೇಕ ಮಾಡಿ ಕೇಸರಿ ಬಾತ್ ಉಪ್ಪಿಟ್ಟು ಪ್ರಸಾದ ಐತಿ. ಆಮೇಲೆ ಪಾನಕ ಮಜ್ಜಿಗೆ ಕೊಡ್ತೇವೆ. ಹನ್ನೆರಡು ಗಂಟೆಯಿಂದ ಗೋಧಿ ಪಾಯಸ, ಅನ್ನ ಸಾಂಬಾರು, ಲಾಡು, ಅನ್ನ ಸಂತರ್ಪಣೆ ಇದೆ.
ಅನ್ನ ಸಂತರ್ಪಣೆ.
ಸಂಜೆಯಿಂದ ಪುಳಿಯೋಗರೆ.
ಸಂಜೆನೂ ಮತ್ತೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ?
ಸಂಜೆ ಮತ್ತೆ ಮತ್ತೆ ಸಂಜೆ ಮೂರು ಹೊತ್ತು ಡೈಲಿ ಒಂದಿನ ಪೂರ.
ಒಟ್ಟು ಒಂದ್ ದಿವಸ ಪೂರ್ತಿ. ನೋಡಿ ನಮ್ಮ ಕನಸಿನ ಕುಟುಂಬದವರೇ, ನಮ್ಮ ಶಾಮನೂರಲ್ಲಿ ಶ್ರೀ ರಾಮ ಮಂದಿರದಲ್ಲಿ ನಾಳೆ ನಾಳೆ ಬೆಳಗ್ಗೆಯಿಂದ ನಾಲ್ಕು ಗಂಟೆಯಿಂದನೇ ಶ್ರೀರಾಮನ ಪೂಜೆ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಜನ ಬಂದ್ರು ಅದು ಕಂಟಿನ್ಯೂ.
ನಾಲ್ಕು ಗಂಟೆಗೆ ಅಭಿಷೇಕ, ಮತ್ತೆ ಏಳುವರೆಗೆ ಪಂಚಾಮೃತ ಅಭಿಷೇಕ. ಆದ್ಮೇಲೆ ಎಲ್ಲಾ ಸಾರ್ವಜನಿಕರಿಗೂ ತಿಂಡಿ ಇದೆ. ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ರಾತ್ರಿ ಕೂಡ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಅಣ್ಣ ಅಂತಿದ್ರು ಮನೆ ಪೂರ್ತಿ ಲಾಡು ಏನೋ ಹಂಚ
ಪ್ರತಿ ಮನೆಗೂ ಲಾಡು, ಪ್ರತಿ ಮನೆಗೂ ಲಾಡು.
ಪ್ರ- ನೋಡಿ ಸ್ನೇಹಿತರೆ, ನೋಡಿ ನಮ್ಮ ಕುಟುಂಬದವರೇ, ನಮ್ಮ ಎಷ್ಟ ಭಕ್ತರ, ನಮ್ಮ ರಾಮ ಭಕ್ತರಿಗೆ ಅಭಿಮಾನ ಇದೆ. ಮೂರೊತ್ತು ಊಟ, ಮತ್ತೆ ಎಲ್ಲಾ ಶಾಮನೂರಲ್ಲಿ ಯಾವ ಮನೆ ಎಲ್ಲಾ ಮನೆಗೂ, ಪ್ರತಿ ಒಂದು ಮನೆಗೂ ತಪ್ಪದೆ ಲಾಡು ಹಂಚುವ ಕಾರ್ಯಕ್ರಮ. ಬನ್ನಿ, ನೀವು ಬರ್ರಿ, ನಿಮ್ಮವ್ರನ್ನ ಕರೆತನ್ನಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಅಣ್ಣ, ನಾವು ಈ ಫ್ಲೆಕ್ಸ್ ಅಲ್ಲಿ ನೋಡಿದ್ವಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏನು ಅಕ್ಟೋಬರ್ ಆರರಲ್ಲಿ ಇಲ್ಲೊಂದು ರಾಮಜ್ಯೋತಿ ಬಂದಾಗ ಎಷ್ಟೋ ಜನ ಅಲ್ಲಿರೋ ಪ್ರಾಣ ತ್ಯಾಗ ಮಾಡಿದಾರೆ. ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ನೀವು ಸ್ವಲ್ಪ ತಿಳಿಸ್ತೀರಾ?
ಅದು ಸ್ಟ್ರೈಕ್ ಆಗಿತ್ತು ಅವಾಗ. ಸ್ಟ್ರೈಕ್ ಆದ ಹೊತ್ನ್ಯಾಗ ಗಲಾಟೆ ಆದಾಗ ಹುತಾತ್ಮರಾಗಿದ್ರು. ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿತ್ತು. ಅದನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಫೋಟೋಗಳು ಇಸ್ಕೊಂಡು
ನೋಡಿ ನಮ್ಮ ಕುಟುಂಬದವರೇ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಹುಶಃ ನಾನು ಹುಟ್ಟಿದ್ದಿಲ್ಲ ಅವಾಗ. ಅವಾಗೇನಿಲ್ಲ ರಾಮ ಜ್ಯೋತಿ ಬಂದಾಗ ಎಷ್ಟೋ ಜನ ಅಲ್ಲಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಸಾವಿರದ ಸುಮಾರು ಮೂವತ್ ಮೂವತ್ತೆರಡು ವರ್ಷದ ನೆನಪು ಅವ್ರಿಗೆ ನೆನೆಸ್ಕೊಂಡು ಇವತ್ತು ಫ್ಲೆಕ್ಸ್ ಹಾಕಿದ್ದಾರೆ. ಅದನ್ನು ನಾವು ತೋರಿಸ್ತೇವೆ. ಎಲ್ಲರೂ ಬರ್ರಿ, ಸಹಕರಿಸೋಣ. ಈ ನಮ್ಮ ರಾಮೋತ್ಸವ ಸಂಭ್ರಮನ ಸಂಭ್ರಮವಾಗಿ ಮಾಡೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
मेरे तन मन धड़कन में सिया राम राम है, मन मंदिर के दर्पण में सिया राम राम है। राम सिया राम सिया राम जय जय राम, राम सिया राम सिया राम जय जय राम। मेरे तन मन धड़कन में सिया राम राम है, मन मंदिर के दर्पण में सिया राम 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 सिया राम सिया राम जय जय राम, राम सिया राम सिया राम जय जय।
मेरे तन मन धड़कन में सिया राम राम है, मन मंदिर के दर्पण में सिया राम राम है।
ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. Welcome back to our channel. ನೋಡಿ ಫ್ರೆಂಡ್ಸ್, ನಾವು ಶಾಮನೂರಿಗೆ ಹೋಗಿದ್ವಿ ಅವತ್ತಿನ ದಿನ, ರಾಮೋತ್ಸವ ದಿನ. ಅವತ್ತಿನ ದಿನ ಬೆಳಗ್ಗೆ ಇದು. ಅಲ್ಲಿ ಫುಲ್ಲು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಫುಲ್ಲು ಹಳೆಯ ದೇವಸ್ಥಾನ ಅಂತದು ಶಾಮನೂರಿಂದು ರಾಮ ಮಂದಿರ. ಎಷ್ಟೋ ವರ್ಷದ ಹಳೆಯ ದೇವಸ್ಥಾನ ಅಂತ ಹೇಳಿದರು. ಕೋಸಂಬರಿ, ಪಾನಕ, ಆಮೇಲೆ ಎಲ್ಲರಿಗೂ ಬಂದವ್ರಿಗೆ ಬೂಂದಿ, ಆಮೇಲೆ ಅನ್ನ ಸಂತರ್ಪಣೆ ಎಲ್ಲ ಇತ್ತು. ದರ್ಶನ ಮಾಡ್ಕೊಂಡ್ವಿ ನಾವು. ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಮತ್ತು ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ ವಿಡಿಯೋಸ್ನ. ಇಷ್ಟು ಕಡಿಮೆ ದಿನದಲ್ಲಿ ಸಬ್ಸ್ಕ್ರೈಬರ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ರೀಚ್ ಆಗಿದ್ದೀವಿ ಅಂತ ತುಂಬ ಖುಷಿ ಆಗ್ತಾಯಿದೆ. ಹೀಗೆ ನಮ್ಮನ್ನ ಹರಸಿ ಬೆಳೆಸಿ. ನೋಡಿ, ಇಲ್ಲಿ ಫುಲ್ಲು ದೊಡ್ಡ ಸ್ಕ್ರೀನ್ ಹಾಕಿದ್ರು ಅವತ್ತಿನ ದಿನ ಲೈವ್ ನೋಡಲಿಕ್ಕೆ, ರಾಮನ ಪೂಜೆ ಮಾಡೋದನ್ನ ನೋಡಲಿಕ್ಕೆ ಲೈವ್ ಹಾಕಿದ್ರು ನೋಡ್ರಿ. ಅನ್ನ ಸಂತರ್ಪಣೆ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿತ್ತು. ನಾವೇನಲ್ಲಿ ಪ್ರಸಾದ ತೊಗೊಂಡ್ಲಿಲ್ಲ, ಪ ಕೋಸಂಬರಿ ಪಾನಕ ಅಷ್ಟೇ ತೊಗೊಂಡ್ವಿ. ಎಲ್ಲ ಹತ್ರನೂ ಇತ್ತಲ್ಲ, ಹಾಗಾಗಿ ನಾವೇನು ಅಲ್ಲಿ ಊಟ ಮಾಡಲಿಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡು ಬಂದ್ವಿ. ಪ್ಲೀಸ್ ಫ್ರೆಂಡ್ಸ್, ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೀಗೆ ನಮ್ಮನ್ನು ಬೆಳೆಸಿ ಹರಿಸಿ. ಕನಸು ನಮ್ಮದು, ಸಹಕಾರ ನಿಮ್ಮದು ಅಲ್ವಾ? ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ಚೆನ್ನಾಗಿತ್ತು ಫ್ರೆಂಡ್ಸ್ ಆವತ್ತಿನ ದಿನ ಅಲ್ಲಿ ಶಾಮನೂರಲ್ಲಿ. ಮತ್ತು ಸಂಜೆನೂ ರಸಮಂಜರಿ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ರು. ಬೆಳಗ್ಗೆ ಅಭಿಷೇಕ, ಪೂಜೆ, ಆಮೇಲೆ ಕೋಸಂಬರಿ, ಪಾನಕ ಎಲ್ಲ ಚೆನ್ನಾಗಿತ್ತು. ಅಲ್ಲಿ ಶಾಮನೂರಿಂದು ಪ್ರತಿ ಮನೆ ಮನೆಗೂ ಎಲ್ಲ ಹತ್ರನೂ ಮನೆ ಮನೆಗೂ ಬೂಂದಿ ಹಂಚೋ ಕಾರ್ಯಕ್ರಮ ನಡ್ಕೊಂಡಿದ್ರು ಅಂಥವ್ರು. ಇಲ್ಲ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ ನೋಡ್ರಿ. ಇದು ಸ್ವಲ್ಪ ಲೇಟ್ ಆಯಿತು ವಿಡಿಯೋ, ಬೇಜಾರಾಗಬೇಡ್ರಿ. ಯಾಕಂದರೆ ಎಲ್ಲ ಒಂದೇ ಸತಿ ಹಾಕ್ಬಿಟ್ರೆ ನಿಮಗೂ ಲೆಂತಿ ಆಗುತ್ತಲ್ವ, ಹಾಗಾಗಿ ಒಂದೊಂದೇ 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 ವಿಡಿಯೋ ಹಾಕ್ತಾಯಿದ್ದೀವಿ.